ನಮಸ್ತೆ ವೀಕ್ಷಕರೇ, Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಐತಿಹಾಸಿಕ ಹುಳ್ಳ ಹಾಗೂ ಅಪಾರ ಶಕ್ತಿ ಹುಳ್ಳ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ವಿ. ಇದರ ವಿಳಾಸವನ್ನು ವಿಡಿಯೋದ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಕೂಡ ಈ ಪಟ್ಟಣದ ಮಧ್ಯಭಾಗದಲ್ಲಿ ಚನ್ನರಾಯಸ್ವಾಮಿ ದೇವಸ್ಥಾನ ಹಾಗೂ ಗೋಪಾಲಕೃಷ್ಣ ಶ್ರೀ ವೆಂಕಟೇಶ್ವರ ದೇವಾಲಯವು 1386ರಲ್ಲಿ ಆಸುಪಾಸಲ್ಲಿ ಕಟ್ಟಿರ್ತಕ್ಕಂಥ ಕಲ್ಲಿನ ಶಿಲೆಗಳ ಮೇಲೆ ಗುರುತಿಸಲಾಗಿದೆ. ಇದನ್ನು ಕಟ್ಟಿಸಿರೋರು ಯಾರಪ್ಪ ಅಂದರೆ ಚಿನ್ನಸೊಣ್ಣಯ್ಯ ನಾಯಕರ ಮಗ ಚಿಕ್ಕ ಅಂತಯ್ಯ ನಾಯಕ, ಅಂತಯ್ಯ ನಾಯಕ, ಚಿನ್ನಸೊಣ್ಣಯ್ಯ ನಾಯಕರ ಮಗ. ಇವರು ಧ್ವಜಸ್ತಂಭ ಕಟ್ಟಿಸಿರುವುದು ಕೆಲವು ದಾಖಲೆಗಳ ಮುಖಾಂತರ ದಾಖಲೆ.
ಎಲ್ಲ ಭಕ್ತಾದಿಗಳು ತುಂಬ ಆತ್ಮೀಯತೆಯಿಂದ ದೇವರನ್ನು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಹಾಗೆಯೇ ಆ ದೇವರಿಂದ ನಮಗೆ ಒಳ್ಳೆಯದಾಗಿದೆ ಅಂತ ಹೇಳುವಂಥ ಎಷ್ಟೋ ಭಕ್ತಾದಿಗಳು ಇಲ್ಲಿರ್ತಾರೆ. ಬೆಳಗ್ಗೆಯಿಂದ 5 ಗಂಟೆವರೆಗೂ ಇಲ್ಲಿ ಪೂಜೆ ಪುರಸ್ಕಾರಗಳು ಪೂಜಾರಿಯಿಂದ ತುಂಬ ಚೆನ್ನಾಗಿ ನಡೆದು ಬರುತ್ತೆ. ಇಲ್ಲಿ ಇತಿಹಾಸ ಪ್ರಸಿದ್ಧವಾದಂಥ ಹುಣಸೆ ತೋಪು ಅನ್ನೋದು ಈ ಇತಿಹಾಸದಿಂದ ನಡೆದು ಬಂದಿರುವಂಥದ್ದು. ಇವತ್ತು ನಿನ್ನೆದಲ್ಲ, ಇದು ಯಾವುದೋ ದೇವಸ್ಥಾನ ಏನೋ ಆಗಿದೆ, ಯಾವುದೋ ಪ್ರೋಮೋ ಮಾಡೋಕ್ಕೋಸ್ಕರ ಇಲ್ಲಿ ಏನೂ ನಡೀತಾ ಇಲ್ಲ. ಇಲ್ಲಿ ಅದ್ಭುತಗಳು ನಡೀತಾ ಇದೆ ಅನ್ನೋ ಕಾರಣಕ್ಕೆಲ್ಲ ಈ ಒಂದು ದೇವಸ್ಥಾನ ಪ್ರಸಿದ್ಧಿಯಾಗಿರುವಂಥದ್ದು. ನಲ್ಲೂರು ಇತಿಹಾಸ ಪ್ರಸಿದ್ಧವಾದಂಥದ್ದು. ನಾವೆಲ್ಲ ಚಿಕ್ಕವರಿದ್ದಾಗ ಇಲ್ಲಿಗೆ ಹೊರ ಸಂಚಾರ ಅಂತ ಶಾಲೆಗಳಿಂದ ಕರ್ಕೊಬಂದಿರುವಂಥ ಒಂದು ಇತಿಹಾಸ ಪ್ರಸಿದ್ಧವಾದಂಥ ಕ್ಷೇತ್ರ ಇದು. ಇಲ್ಲಿಗೆ ಎಲ್ಲರೂ ಬರ್ತಾರೆ. ಇಲ್ಲಿ ನಡೆಯುವಂಥ ಎಲ್ಲ ಏನು ಅದ್ಭುತಗಳಿದೆ ಅದನ್ನು ಕೇಳಿ ಭಕ್ತಾದಿಗಳಿಂದಲೇ ತಿಳ್ಕೊಳ್ಬೇಕು. ಬಹಳ ಸುಂದರವಾದಂಥ ದೇವಾಲಯ, ಪ್ರಾಂಗಣ ಮತ್ತು ಈ ಎಲ್ಲ ಈ ಬೆಂಗಳೂರು ಗ್ರಾಮಾಂತರದಲ್ಲೇ ಸುಂದರವಾದಂಥ ಒಂದು ದೇವಾಲಯ ಈ ಗಂಗಮ್ಮ ದೇವಿಯ ದೇವಸ್ಥಾನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಬಂದು ಅದ್ಭುತಗಳು ನಡೀಲಿ, ಇನ್ನಷ್ಟು ಜನ ಇಲ್ಲಿಗೆ ಆಗಮಿಸಲಿ, ಎಲ್ಲವೂ ಒಳ್ಳೆಯದಾಗಲಿ. ಈ ದೇವಿಯ ಮುಖಾಂತರ ಎಲ್ಲ ಬೆಂಗಳೂರು ಗ್ರಾಮಾಂತರದಲ್ಲಿರುವಂಥ ಎಲ್ಲ ಜನರಿಗೂ ಒಳ್ಳೆಯದು, ಅಭಿವೃದ್ಧಿ ಆಗಲಿ, ಈ ನಾಡು ಅಭಿವೃದ್ಧಿ ಆಗಲಿ ಅಂತಲೇ ನಮ್ಮೆಲ್ಲರ ಆಶಯ.
ಗಂಗಮ್ಮ ದೇವಸ್ಥಾನ ತುಂಬ ಶಕ್ತಿಶಾಲಿ ದೇವಸ್ಥಾನ, ತುಂಬ ಒಳ್ಳೆಯದಾಗುತ್ತದೆ. ಭಕ್ತಾದಿಗಳು ತುಂಬ ಜನ ಬರುತ್ತಾರೆ. ವಾರ ವಾರನೂ ಇವಾಗ ಪ್ರತಿದಿನವೂ ಪೂಜೆ ನಡೀತದೆ, ಅಭಿಷೇಕ ನಡೀತೈತೆ. ತುಂಬ ಶಕ್ತಿಶಾಲಿ ದೇವಸ್ಥಾನ.
ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಇದೇ ಗ್ರಾಮದವನು. ನಾನು ಬೋರ್ವೆಲ್ಲಲ್ಲಿ ನೀರಿಲ್ದಿದ್ದಕ್ಕೆ ಒಂದು ತುಂಬ ಒಂದು 2-3 ವರ್ಷದಿಂದ ನೀರಿರಲಿಲ್ಲ. ಬಂದು ಪೂಜೆ ಮಾಡಿಸ್ಕೊಂಡು ಹೋದೆ. ಮತ್ತೆ 35 ವರ್ಷ ಆಗಿತ್ತು ಬೋರ್ವೆಲ್ಲು. ಆ ಬೋರ್ವೆಲ್ಲಲ್ಲಿ 35 ವರ್ಷ ಆಗಿ ನಿಂತೋಗಿದ್ದ ನೀರು ಆಯಮ್ಮನ ಪೂಜೆ ಮಾಡಿಸಿದಿಂದ ಬರ್ತದೆ. ನಾನು ಕಷ್ಟದಾಗಿದ್ದಾಗ ಆಯಮ್ಮನು ದುಡ್ಡು ಕೊಟ್ಟವಳೆ, ನೀರು ಕೊಟ್ಟವಳೆ, ಚೆನ್ನಾಗಿದ್ದೀನಿ ಇವತ್ತು. ಆಯಮ್ಮನ ನಂಬಿ ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡ್ರೆ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತದಂತ ನಾನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಶ್ರೀನಿವಾಸ ಅಂದ್ಬಿಟ್ಟು ಸೂಲಿಬೆಲೆಯಿಂದ ಬಂದಿರೋದು ನಾವು. ಪ್ರತಿ ಮಂಗಳವಾರ ಶುಕ್ರವಾರ ಅದ್ಧೂರಿಯಾಗಿ ಪೂಜೆ ನೆರವೇರಿಸ್ಕೊಂತಹ ದೇವಿ ಗಂಗಾದೇವಿ. ಸುತ್ತಮುತ್ತ 15 ಹಳ್ಳಿಗಳಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚಿನ ತಾಣವಾಗಿರುವ ನಲ್ಲೂರು ಕೋಟೆಯಲ್ಲಿ ಗಂಗಮ್ಮ ದೇವಿ ಸುಮಾರು ವರ್ಷದಿಂದ ನೆಲೆಸಿದ್ದಾರೆ. ಭಕ್ತಾದಿಗಳ ಏನೇ ಕೋರಿಕೆ ಇದ್ರೂ ಕಡಖಂಡಿತವಾಗಿ ಈಡೇರಿಸುವಂತಹ ದೇವಿ ಇದು. ಪ್ರತಿಯೊಬ್ಬರು ಬೋರ್ವೆಲ್ ಹಾಕುವಾಗ ಬಂದು ತಾಯಿ ಹತ್ರ ಅಂದ್ಕೊಂಡು ಹೋಗ್ತಾರೆ, ನಮ್ಗೆ ಒಳ್ಳೇದಾದರೆ ಬಂದು ಪೂಜೆ ಮಾಡ್ತೀವಿ ಅಂದ್ಬಿಟ್ಟು. ರಥೋತ್ಸವ ನಡೆಯುತ್ತೆ, ಪ್ರತಿ ಅಮಾವಾಸ್ಯೆ ಕೂಡ ರಥೋತ್ಸವ ನಡೆಯುತ್ತೆ. ಎಲ್ಲರೂ ಏನೋ ಬೇಡಿಕೆಗಳನ್ನು ದೇವ್ರ ಮುಂದೆ ಇಡ್ತಾರೋ ಅವೆಲ್ಲ ನೆರವೇರುವಂತಹ ಶಕ್ತಿ ಈ ದೇವರಲ್ಲಿದೆ.
ಎಲ್ಲರೂ ಸುತ್ತಮುತ್ತ 5 ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯುತ್ತೆ ಇಲ್ಲಿ. ತುಂಬ ಅದ್ಧೂರಿಯಾಗಿ ನಡೆಯುವಂತಹ ಜಾತ್ರೆ ಇದು. ಎಲ್ಲರಿಗೂ ಅಚ್ಚುಮೆಚ್ಚಾಗಿರುವ ದೇವಿ, ಯಾರೇ ಏನು ಕೇಳಿದರೂ ಕರುಣಿಸುವಂತಹ ತಾಯಿ. ಇಂತಹ ದೇವಿಗೆ ಪ್ರತಿಯೊಬ್ಬರು ಬಂದು ಪೂಜೆಯಲ್ಲಿ ಭಾಗವಹಿಸಿ.
ಈ ದೇವಿ ನಾವು ಸಣ್ಣ ಮಕ್ಕಳಿಂದನೂ ಹೆಸರುವಾಸಿಯಾಗಿದೆ. ನಾವು ಸಣ್ಣ ಮಕ್ಕಳಿದ್ದಾಗಿಂದನೂ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ವರ್ಷಕ್ಕೊಂದ್ಸರಿ ವರ್ಷ ಸಂಚಾರ ಅಂತೇಳಿ ಕಾಲ್ನಡಿಗೆಯಲ್ಲಿ ನಡ್ಸ್ಕೊಂಬರ್ತಾಯಿದ್ರು. ಆವಾಗಿಂದ ಇಲ್ಲೆಲ್ಲ ನೋಡ್ಕೊಂಡು ಈ ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ವಿ. ಚಿಕ್ಕ ಮಕ್ಕಳಿಂದನೂ ನಮಗೆಲ್ಲ ಒಳ್ಳೆಯದಾಗೈತೆ. ಪ್ರತಿ ವರ್ಷವೂ ಬರ್ತೀವಿ ನಾವು, ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ತುಂಬ ಬಾಧೆಯಲ್ಲಿದ್ರಿ. ಈ ದೇವಸ್ಥಾನಕ್ಕೆ ಬಂದಾಗಿಂದ ನಾನು 2 ವರ್ಷದಿಂದ ಬರ್ತಾಯಿದ್ದೀನಿ. ನಮ್ಗೆ ದೇವರು ಎಲ್ಲ ಅನುಕೂಲ ಮಾಡಿಕೊಟ್ಟಿದೆ ಸರ್, ಗಂಗಮ್ಮ ತಾಯಿ.
ನಮ್ಮ ಅಜ್ಜಿ ಅಂತ ಒಬ್ಬರಿದ್ದರು, ಗಂಗಮ್ಮ ಅಂತ ಒಬ್ಬರಿದ್ರಂತೆ. ಆ ಕಾಲದಲ್ಲಿ ಈ ಅಮ್ಮನವರು ಬಂದು ಆ ನಮ್ಮ ಅಜ್ಜಿನ ಕರ್ಕೊಂಬಂದು ಅಲ್ಲಿಂದ ಬಂದು ಪೂಜೆ ಮಾಡಿ ನೆರವೇರಿಸ್ಕೊಂಡು ಮತ್ತೆ ಹೋಗಿ ಕರ್ಕೊಂಡೋಗಿ ಬಿಟ್ಟುಬಿಟ್ಟು ಮತ್ತೆ ವಾಪಸ್ ಬಂದು ಇಲ್ಲಿ ಈ ಅಮ್ಮ ಈ ನೆಲೆಸಿರೋದಂತೆ. ಆಗಿನಿಂದ ನಮ್ಮ ಹಿರಿಯರು ಪೂಜೆ ಮಾಡ್ಕೊಂಡು ಈ ಅಮ್ಮನ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಾವು ಈಗ ಈ 5ನೇ ತಲೆಮಾರಿಂದ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಫಸ್ಟು ನಾನು ಗಂಗಾದೇವಿಗೆ ನಮಸ್ಕರಿಸ್ತಾ, ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು ಚೌಡಪ್ಪನಹಳ್ಳಿಯಿಂದ ಬರ್ತಾಯಿರ್ತೀನಿ. ವಾರ ವಾರ ಶುಕ್ರವಾರ ತಪ್ಪದೇ ಬರ್ತೀನಿ ತಾಯಿ ದರ್ಶನಕ್ಕೆ. ನನಗೆ ಎಲ್ಲ ಒಳ್ಳೆಯದಾಗಿದೆ. ತಾಯಿ ಏನು ಕರುಣೆ, ನಾವೇನು ಮನಸ್ಸಿನಲ್ಲಿ ಅಂದ್ಕೊತೀರೋ ಅದೆಲ್ಲನೂ ನನಗೆ ದೇವರು ಈಡೇರಿಸ್ತಾ ಇದ್ದಾರೆ. ಏನೇ ಒಂದು ಅಂದ್ಕೊಳ್ಳಿ, ಎಲ್ಲ ಒಂದು ಸತ್ಯ ಇದೆ. ಈ 400 ಈ ವರ್ಷಗಳಿಂದ ಅಂತ ಅಂತಾರೆ, ನನ್ಗೆ ಗೊತ್ತಿಲ್ಲ. ನಾನು ಎಷ್ಟು ದಿನದಿಂದ ಬರ್ತಾಯಿದ್ದೀನೋ ಅಷ್ಟು ದಿನದಿಂದನೂ ನನ್ಗೆ ಒಳ್ಳೆಯದಾಗಿದೆ. ನನ್ಗೆ ಮಕ್ಕಳಿರ್ಲಿಲ್ಲ. ಆವಾಗ ಬಂದು ಇಲ್ಲಿ ತಾಯಿ ಒಂದು ಹರಕೆ ಕಟ್ಕೊಂಡು ನಾನು ಇದು ಮಾಡ್ಕೊಂಡಿದ್ದಕ್ಕೆ ಒಂದು ಇದಾಯಿತು. ಅದು ವರ್ಷ ವರ್ಷವೂ ಅಲ್ಲ, ವರ್ಷ ವರ್ಷವೂ ಇಲ್ಲ, ಅವತ್ತಿಂದನೂ ನಾನು ವಾರ ವಾರ ತಪ್ಪದೆ ಗ್ಯಾರಂಟಿ ಬಂದೇ ಬರ್ತೀನಿ. ಎಷ್ಟೇ ಕಷ್ಟ ಇರಲಿ ತಾಯಿ ದರ್ಶನ ಮುಗಿಸ್ಕೊಂಡೋಗಿ ನಾನು ಊಟ ಮಾಡೋದು. ಆ ತಾಯಿ ಏನು ಕರುಣೆ ಮಾಡಿದ್ದಾಳೋ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ನನ್ನ.
ಸರ್, ಈ ಅಕಸ್ಮಾತ್ ಈ ವಿಡಿಯೋ ನೋಡಿ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್?
ಸರ್, ಎಲ್ಲರೂ ಇಲ್ಲಿ ಸತ್ಯ ಅನ್ನೋದು ನೆಲೆ ಇದೆ, ಗ್ಯಾರಂಟಿ ಇದೆ. ಎಲ್ಲರೂ ಬಂದು ಒಂದು ತಾಯಿ ದರ್ಶನ ಮಾಡ್ಕೊಂಡೋದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಬಯಕೆ.
ಮೂಲ ಪ್ರಾರಂಭದಲ್ಲಿ ಏನೂ ಇಲ್ಲದ ಬಯಲಿನಲ್ಲಿ ಸ್ವರೂಪದಲ್ಲಿ ಓಂಕಾರ ಶಬ್ದ ಪ್ರಾರಂಭವಾಗಿ ನಾದ, ಬಿಂಬ, ಕಳೆ, ರೂಪ ತನಗೆ ತಾನೇ ಉತ್ಪನ್ನನಾಗಿ ಜ್ಯೋತಿ ರೂಪವಾಗಿ ಆ ಜ್ಯೋತಿ ರೂಪವೇ ಆದಿಶಕ್ತಿ ಎಂದು ಪ್ರಾರಂಭವಾಗಿ ತನ್ನ ಇಚ್ಛೆಯಂತೆ ಪಂಚಭೂತಗಳಲ್ಲಿ ಸೃಷ್ಟಿ ಮಾಡಿ ತನ್ನ ಇಚ್ಛೆಯಂತೆ ಹೆಣ್ಣು ರೂಪವನ್ನು ತಾಳಿ ಆದಿಶಕ್ತಿ ಎಂದಾದಳು. ಚಾವುಂಡರಾಯ ಕಾಲಘಟ್ಟವನ್ನು ನಾವು ತಿಳಿತಾ ಹೋಗೋಣ. ಚಾವುಂಡರಾಯ ನಲ್ಲೂರು ಪಟ್ಟಣವನ್ನು ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ನಲ್ಲೂರು ಪಟ್ಟಣದಲ್ಲಿ ಗಂಗಮ್ಮ ತಾಯಿ ಮನೆ ದೇವರ ಆಗಿರ್ತದೆ. ಯಾರಿಗೆ? ಚಾವುಂಡರಾಯನಿಗೆ. ಚಾವುಂಡರಾಯ ದಷ್ಟಪುಷ್ಟ ರಾಜನಾಗಿರ್ತಾನೆ. ದೇವನಹಳ್ಳಿ ಸುತ್ತಮುತ್ತ ಪಾಳೆಗಾರರು ಇವನನ್ನು ಸಹ ಸೋಲಿಸೋದಕ್ಕೆ ಆಗ್ತಾ ಇರೋದಿಲ್ಲ. ಆಗ ದೇವನಹಳ್ಳಿಯಿಂದ ಏನಪ್ಪ ಅಂತಂದರೆ ನಲ್ಲೂರು ಪಟ್ಟಣ ಒಂದು ಗಂಗಮ್ಮ ತಾಯಿಯ ಪಕ್ಕದಲ್ಲೇ ಏನಪ್ಪ ಅಂದರೆ ಗಜಗುಂಡ್ಲ ಅಂತ ಇದೆ. ಆ ಗಜಗುಂಡ್ಲಕ್ಕೆ ನೀರು ಸರಬರಾಜು ಆಗ್ತಾ ಇರ್ತದೆ. ಅಂದರೆ ನಲ್ಲೂರು ಪಟ್ಟಣಕ್ಕೆ ನೀರು ಸರಬರಾಜು ಆಗ್ತಾ ಇರ್ತದೆ. ಆ ಪಾಳೆಗಾರರು ಏನಪ್ಪ ಅಂತಂದರೆ ತನ್ನ ಒಂದು ಚಾವುಂಡರಾಯನ ಮಗಳನ್ನು ಮದುವೆ ಮಾಡಿಕೊಡು ಅಂತ ಚಾವುಂಡರಾಯನಿಗೆ ಕೇಳ್ತಾರೆ. ಯಾರು? ದೇವನಹಳ್ಳಿ ಪಾಳೆಗಾರರು. ಆ ದೇವನಹಳ್ಳಿ ಪಾಳೆಗಾರರು ಯಾವಾಗ ಕೇಳ್ತಾರೋ ಅವರ ಒಂದು ಅಂಕಿತ ಚಾವುಂಡರಾಯನಿಗೆ ಅರ್ಥ ಆಗುತ್ತೆ. ಅಂದರೆ ಆಸ್ತಿ ಪಾಸ್ತಿ ಹೊಡೆಯೋದಕ್ಕೆ ಮತ್ತು ನಮ್ಮ ಅಧಿಕಾರವನ್ನು ಪಡೆಯೋದಕ್ಕೆ ಅಂತಕ್ಕಂಥ ವಿಚಾರ ತಿಂದಾಗ ಆಗೋದಿಲ್ಲ, ಗಂಗಾಂಬಿಕೆಯನ್ನು ಮದುವೆ ಮಾಡಿ ಕೊಡೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಏನು ಮಾಡ್ತಾನೆ ಚಾವುಂಡರಾಯ ಹೇಳ್ತಾನೆ. ಯಾರಿಗೆ? ದೇವನಹಳ್ಳಿ ಪಾಳೆಗಾರರಿಗೆ. ತನ್ನ ಮಗಳನ್ನು ಏನು ಮಾಡ್ತಾನೆ, ಈಗಿನ ಹೊಸಕೋಟೆ ತಾಲೂಕು ದೊಡ್ಡ ಗಡಿಗ್ನಬಿ ಪಾಳೆಗಾರನಿಗೆ ಈತನ ಏನು ಮಾಡ್ತಾನೆ, ಮದುವೆ ಮಾಡಿಕೊಡ್ತಾನೆ. ಹಾಗೆ ಏನು ಮದುವೆ ಮಾಡಿಕೊಟ್ಟಾಗ ಏನು ಮಾಡ್ತಾರೆ ಅಂದರೆ ದೇವನಹಳ್ಳಿ ಪಾಳೆಗಾರರು ಏನು ಮಾಡಿ ಯುದ್ಧ ಸಾರ್ತಾರೆ. ಯುದ್ಧ ಸಾರಿದಾಗ ಏನಾಗುತ್ತೆ ಅಂದರೆ ಸೋಲುವ ಸಮಯ ಬಂದಾಗ ಏನಾಗುತ್ತೆ ಅಂದರೆ ತನ್ನ ಮಗಳಾಗಿರ್ತಕ್ಕಂಥ ಗಂಗಾಂಬಿಕೆ ಏನು ಮಾಡ್ತಾಳೆ ಅಂದರೆ ಸಹಾಯಕ್ಕೆ ಬರ್ತಾಳೆ. ಸಹಾಯಕ್ಕೆ ಬಂದು ಆ ಯುದ್ಧದಲ್ಲಿ ಗೆಲ್ತಾರೆ. ಆ ಗೆದ್ದ ನಂತರ ಏನಪ್ಪ ಅಂತಂದರೆ ನಲ್ಲೂರನ್ನು ಗಂಗಾಂಬಿಕೆಗೆ ಆಳ್ವಿಕೆ ಮಾಡೋದಕ್ಕೆ ರಾಜ್ಯಭಾರವನ್ನು ಬಿಟ್ಟುಕೊಡ್ತಾನೆ. ಗಂಗಾಂಬಿಕೆ ಏನು ಮಾಡ್ತಾಳೆ ಅಂತಂದರೆ ತನ್ನ ಮನೆ ದೇವರಾಗಿರ್ತಕ್ಕ ಗಂಗಮ್ಮ ತಾಯಿನ ಪೂರ ಆರಾಧಕರಾಗಿ ಗಂಗಾಂಬಿಕೆ ಏನು ಮಾಡ್ತಾಳೆ, ಆಳ್ವಿಕೆಯನ್ನು ಮುಂದುವರಿಸ್ತಾಳೆ. ಗಂಗಾಂಬಿಕೆ ಆಳ್ವಿಕೆ ಮುಂದುವರಿಸಬೇಕಾದ ಕಾಲಘಟ್ಟದಲ್ಲಿ ಯಥೇಚ್ಛವಾಗಿ ಸಮೃದ್ಧಿಯಾಗಿ ಎಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇರ್ತದೆ. ಅದಾದ ನಂತರ ಗಂಗಮ್ಮ ತಾಯಿ ಕೂಡ ಎಲ್ಲವನ್ನ ಕರುಣಿಸ್ತಾ ಇರ್ತಾಳೆ. ಆ ಗಂಗಮ್ಮ ತಾಯಿಯ ಇತಿಹಾಸವನ್ನು ನಾವು ತಿಳಿತಾ ಹೋಗೋಣ. ಗಂಗಾಂಬಿಕೆ ಆಳ್ವಿಕೆ ನಂತರ ಸಹ ಏನಾಗುತ್ತೆ ಅಂದರೆ ತನ್ನ ಮಗಳು ಕೂಡ ತನ್ನ ಗಂಡು ಸಂತತಿ ಇಲ್ಲದ ಕಾರಣ ತನ್ನ ಮಗಳು ಕೂಡ ಏನಪ್ಪ ಅಂದರೆ ಹೆಣ್ಣು ಮಗಳ ಒಂದು ಸಂತತಿ ಮುಂದುವರಿಯುತ್ತದೆ. ಆ ಸಂತತಿ ನಂತರ ಏನಪ್ಪ ಅಂತಂದರೆ ಆ ಒಂದು ನಲ್ಲೂರು ಗ್ರಾಮ ನಶಿಸಿ ಹೋಗೋದಕ್ಕೆ ಕಾರಣ ಆಗ್ತಾ ಬರ್ತಾ ಪಾಳೆಗಾರ ದಾಳಿ ಮತ್ತು ದೇವಸ್ಥಾನದ ಒಂದು ಚಿತ್ರಣಗಳು ನಾಶ ಆಗ್ತಾ ಬರ್ತಾ. ಈಗ ನೀವು ನೋಡ್ತಾ ಇರ್ಬೋದು ಹುಣಸೆ ತೋಪು ಮತ್ತು ಆ ಸುತ್ತಮುತ್ತಲ ಆಗಿರ್ತಕ್ಕಂಥ ಕೋಟೆ, ಆ ಬುನಾದಿಯನ್ನು ಕಟ್ಟಿಸಿದರೆ ಚಾವುಂಡರಾಯ ಆಗಿನ ಕಾಲಘಟ್ಟದಲ್ಲೇ ನಿರ್ಮಾಣವಾಗಿರ್ತಕ್ಕಂಥ ಒಂದು ಈ ದೃಶ್ಯ. ಈಗಲೂ ಕೂಡ ನಾವು ಗಂಗಮ್ಮ ತಾಯಿಯನ್ನು ಸುತ್ತಮುತ್ತಲ ಗ್ರಾಮಸ್ಥರು ಹೊರಸಂಚಾರಕ್ಕೆ ಅಂತ ಕರ್ಕೊಂಡು ಹೋದಾಗ ಏನಾಗುತ್ತೆ, ತನ್ನ ಗಂಗಮ್ಮ ತಾಯಿ ಒಬ್ಬರೇ ಅಲ್ಲದೆ ತನ್ನ ಜೊತೆ ತನ್ನ ಅಣ್ಣನನ್ನು ಕೂಡ ಪೂಜೆ ಮಾಡೋದಕ್ಕೆ, ಪೂಜೆ ಸಲ್ಲಿಸೋದಕ್ಕೆ, ಪೂಜೆಯನ್ನು ಪಡೆಸಿ ಅಂದರೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ಅಣ್ಣ ಮತ್ತು ಗಂಗಾಂಬಿಕೆಯನ್ನು ಇಬ್ಬರಿಗೂ, ಗಂಗಮ್ಮ ತಾಯಿಗೆ ಇಬ್ಬರಿಗೂ ಕೂಡ ಏನಪ್ಪ ಅಂತಂದರೆ ಪೂಜೆಯನ್ನು ಸಲ್ಲಿಸ್ತಾರೆ. ಇವತ್ತಿಗೂ ಕೂಡ ನಾವು ರೂಢಿಯಲ್ಲಿ ನಾವು ನೋಡಬಹುದಾಗಿದೆ. ಗಂಗಮ್ಮ ತಾಯಿಯ ಇತಿಹಾಸ ಮತ್ತು ಚಾವುಂಡರಾಯ ಇತಿಹಾಸವನ್ನು ಹೇಳ್ತಾ ಹೋದರೆ ತುಂಬ ದಿನಗಳು ಹೇಳ್ತಾನೆ ಸಾಧ್ಯವಾಗ್ತದೆ. ಈ ವಿಡಿಯೋದಲ್ಲಿ ಸ್ವಲ್ಪನೇ ಭಾಗವನ್ನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದಾದ ನಂತರ ಈ ಗಂಗಮ್ಮ ತಾಯಿ ಇರ್ತಕ್ಕಂಥ ಜಾಗ ನಲ್ಲೂರು, ನಲ್ಲೂರು ಕೋಟೆ, ನಲ್ಲೂರು ಪಟ್ಟಣ. ಸೊ ಇದು ದೇವನಹಳ್ಳಿಯಿಂದ 10 ಕಿಲೋಮೀಟರ್ ದೂರದಲ್ಲಿದೆ, ವಿಜಯಪುರದಿಂದ 12 ಕಿಲೋಮೀಟರ್, ಹೊಸಕೋಟೆಯಿಂದ ಸುಮಾರು ಅಥವಾ 17 ಕಿಲೋಮೀಟರ್ ದೂರದಲ್ಲಿ ನಲ್ಲೂರು ಕೋಟೆ ಅಥವಾ ನಲ್ಲೂರು ಪಟ್ಟಣ ಇದೆ. ಇಲ್ಲಿ ಗಂಗಮ್ಮ ತಾಯಿ ವಾಸವಾಗಿದ್ದಾಳೆ.